ಇಷ್ಟೆಲ್ಲ ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಪೂಜಾರಿಯ ವಿವಾದ ಸ್ವತಃ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಭಕ್ತರಿಗಿಲ್ಲ ಆರತಿ ಹಾಗೂ ತೀರ್ಥದ ಭಾಗ್ಯ. ಗಂಗಾವತಿ ಐತಿಹಾಸಿಕ ಹಿನ್ನೆಲೆ ಹೊಂದಿದ ಆನೆಗುಂದಿ ಗ್ರಾಮ ಪಂಚಾಯಿತಿಯ ಚಿಕ್ಕರಾಂಪುರ ವ್ಯಾಪ್ತಿಯ ಹನುಮ ಹುಟ್ಟಿದ ಪ್ರದೇಶವೆಂದು ವಿಶ್ವವ್ಯಾಪಿ ಪ್ರಸಿದ್ಧ ಪಡೆದ ಕಿಷ್ಕಿಂಧೆಯ ಅಂಜನಾದ್ರಿ ಶ್ರೀ ಆಂಜನೇಯ ವಿವಾದ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಇದಕ್ಕೆ ಪೂರಕ ಎಂಬಂತೆ ರವಿವಾರ ಅಂಜನಾದ್ರಿಗೆ ಭೇಟಿ ನೀಡಿದ ಜಿಲ್ಲಾಧಿಕಾರಿಗಳಿಗೂ ಸಹ ದೇವರ ಮಂಗಳಾರತಿ ಸಿಗದೇ ಇರುವುದು ಗಮನಿಸಿದರೆ ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಅರ್ಚಕ ವಿದ್ಯಾದಾಸ ಬಾಬಾಜಿಯವರ ಮಧ್ಯೆ ಇರುವ ತಿಕ್ಕಾಟ ತಾರಕಕ್ಕೇರಿದೆ. ಇದಕ್ಕೆ ಸಂಬಂಧಿಸಿದಂತೆ ಸೋಮವಾರ ದಿನವಾದ ಇಂದು ರಾಜ್ಯ ಸೇರಿದಂತೆ ವಿವಿಧ ರಾಜ್ಯದಿಂದ ಆಗಮಿಸಿದ ಭಕ್ತರು ಶ್ರೀ ಆಂಜನೇಯನಿಗೆ ಮಂಗಳಾರತಿ ಬೆಳಗಿ ತೀರ್ಥ ನೀಡುವಂತೆ ಅರ್ಚಕ ವಿದ್ಯಾದಾಸ ಬಾಬಾಜಿಯವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು ವಿಡಿಯೋ ವೈರಲ್ ಆಗಿದೆ. ಇದಕ್ಕೆ ಅರ್ಚಕರು ಸಬೂಬು ನೀಡಿ ಧಾರ್ಮಿಕ ದತ್ತಿ ಇಲಾಖೆಯ ಆದೇಶದ ಅನ್ವಯ ದೇವರಿಗೆ ಮಂಗಳಾರತಿ ಹಾಗೂ ತೀರ್ಥವನ್ನ ನೀಡಲು ಆದೇಶ ನೀಡಿದ್ದಾರೆ ಎಂಬ ಮಾತಿಗೆ ಭಕ್ತಾದಿಗಳು ಕೆಂಡಮಂಡಲವಾಗಿ ದೇವರಿಗೆ ಆರತಿ ಹಾಗೂ ತೀರ್ಥ ಕೊಡುವವರಿಗೆ ಸ್ಥಳದಿಂದ ನಿರ್ಗಮಿಸುವುದಿಲ್ಲ ಎಂದು ಪಟ್ಟು ಹಿಡಿದ ಘಟನೆ ತಿಳಿದು ಬಂದಿದೆ. ಈ ಸಮಸ್ಯೆಗೆ ಕರ್ನಾಟಕ ಸರ್ಕಾರ, ಧಾರ್ಮಿಕ ದತ್ತಿ ಇಲಾಖೆಯ ಸಚಿವರು ಹಾಗೂ ಅಧಿಕಾರಿ ವರ್ಗದವರು ಮಧ್ಯೆ ಪ್ರವೇಶಿಸಿ ವಿವಾದಕ್ಕೆ ತೆರೆ ಎಳೆಯಬೇಕಾದ ಅವಶ್ಯಕತೆ ಇದೆ. ಇಲ್ಲವಾದಲ್ಲಿ ವಿಶ್ವಾದ್ಯಂತ ಹನುಮ ಹುಟ್ಟಿದ ಅಂಜನಾದ್ರಿ ಆಂಜನೇಯನ ವಿವಾದ ಪಸರಿಸಿ ಸರ್ಕಾರದ ಮಾನ ಮರ್ಯಾದೆ ಹರಾಜು ಆಗುವ ಸಾಧ್ಯತೆ ಇದೆ.
ಮಾತಾಡಲ್ಲ, ಫೋನ್ ಕೊಟ್ಟಿರ್ತಾರೆ
ಹುಂಡಿಯಲ್ಲಿ ಸುತ್ತಲೂ ಬೇಕಾದ್ರೆ ಇಡಿ, ಅದು ನಂಗೆ ತೊಂದರೆ ಇಲ್ಲ.
ಅವರೇ ಮಾತಾಡಿ. ಅವ್ರು ಬಂದು ಏನೈತಿ ನೀವು ಕ್ಲಿಯರ್ ಮಾಡ್ರಿ
ಭಕ್ತರು ಎಲ್ಲಿ ಯಾವುದಕ್ಕೆ ಹಾಕ್ತಾರೆ ಹಾಕಿಕೊಂಡು ಹೋಗ್ತಾರೆ.
ಉಂಡಿ ಎಲ್ಲಿಟ್ರು ಹಾಕು ಹಾಗೆ ಹಾಕಿ ಹೋಗ್ತಾರೆ ಭಕ್ತರು.
ಅಲ್ಲ, ದರ್ಶನಕ್ಕೆ ಇಲ್ಲಿ ಏನು ವ್ಯವಸ್ಥೆ ಇರುತ್ತೆ ಅದು ಮಾಡ್ಬೇಕು.
ಅಂತ ಹೇಳಿ ಆಟ ಆಡ್ತಾ ಇದ್ರ ಜನರ ಭಾವನೆಯೊಂದಿಗೆ.
ಹನುಮಂತನ ಇವತ್ತೆ ಆಟ ಆಡಿದ್ರೆ ಯಾರು ಇಲ್ಲ ಉಳಿಲಿಕ್ಕೆ, ಅದು ಬಿಟ್ಟು.
ಇಂಥ ದೇವ್ರ ಮೇಲೇನು ನಿಮ್ ಪ್ರಭಾವನ?
ಏನಂದ್ರಪ್ಪ, ಬರ್ತಾರಂತೆ?
ಸರ್ ಯಾರಿಗೆ ಕಳಿಸ್ಕೊಳ್ತಾರಂತೆ
ಹ? ಎಲ್ಲಿ ಅಲ್ಲಿಂದ ಬರ್ಬೇಕಾ, ಹುಲಿಗಿಯಿಂದ? ಮತ್ತು ನೀವು ರೆಸ್ಪಾನ್ಸ್ ತಗೋಬೇಕಿಲ್ಲ ಜವಾಬ್ದಾರಿ ಇದ್ದಾಗ. ಏನಾಯ್ತು ಏನಿಲ್ಲ ಅಂತ ಅನ್ಬಾರ್ದು. ಇಲ್ಲ ಟೋಟಲ್ ಡೋರನ್ನು ಕ್ಲೋಸ್ ಮಾಡ್ಬಿಡ್ಬೇಕು ನೀವು, ದರ್ಶನ ಇಲ್ಲ ಅಂತೇಳಿ.
ಅಲ್ಲೇ ಕೆಳಗೆ ಹಾಕ್ಬಿಡ್ರಿ ಗೇಟ್ ಸುಮ್ಮನೆ.
ಹಾಂ, ಅಲ್ಲೇ ಹಾಕ್ಬಿಡ್ಬೇಕು
ಅಲ್ಲೇ ಗೇಟ್ ಹಾಕ್ಬಿಡು.
ಯಾಕೆ ನೀರಿನ ಯಾಕೆ ಜನರ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ?
ದರ್ಶನ, ಏ ದರ್ಶನ ಇಲ್ಲ ಅಂತೇಳಿ.
ಬೇರೆ ದೇವಸ್ಥಾನ ನೋಡ್ಕೊಂಡು ಹೋಗ್ತಾರ. ಇಲ್ಲಿ ಬಂದು
ಇಲ್ಲೇ ಬಿಗ್ ಇಲ್ಲೇ ಬ್ಲಾಕ್ ಮಾಡ
ಹಾ
ಓಕೆ.
ಮಿನಿ.
ಹಾ
ಇಲ್ಲೇ ಇಲ್ಲೇ ನೀವು ಲಾಕ್ ಮಾಡಿ.
ಇಲ್ಲಿ ಲಾಕ್ ಮಾಡಿ ಹೋಗೋದು.
ಲಾಕ್ ಮಾಡೋಗ್ಯಾರ.
ಹ್ಮ್
ಈಗ ಹೋಗಿ ಇಲ್ಲೇ ದರ್ಶನ ಮಾಡ್ಕೊಂಡು ದುಡ್ಡು ಹಾಕಿ ದರ್ಶನ ಮಾಡಿ ಹೋಗ್ಬಿಡಕ.
ಹ್ಮ್ ಇಲ್ಲೇ ದುಡ್ಡು ಹಾಕ ಹೋಗು ಮನೆಗೆ ಹೋಗು.
ಹಾ ಅಷ್ಟೇ.
ಸುಮ್ಮನೆ ದೇವ್ರು ನೋಡ್ಕೊಂಡು ದುಡ್ಡು ಹಾಕಿ ಹೋಗ್ಬಿಡೋದು.
ಹಾಂ, ಬಸ್ ಎಷ್ಟೇ. ಎ ಸಿ ರೆಕಾರ್ಡಿಂಗ್ ಮೇ ನಾನು ಜೊತೆ ರೆಕಾರ್ಡಿಂಗ್ ಆಯ್ತು. ಎ ಸಿ ಹೇರಾ ಫೋನ್ ಮೀ ಜೋ ಪಬ್ಲಿಕ್ ಏನ್ ಬೇಕು ಹುಂಡಿ ಮೇ ರೊಕ್ಕ ಹಾಕು, ಮನೆಗೆ ಹೋಗು. ಏನು ಮತ್ತೆ ಏನು?
ಯಾಕ್ರಿ ಮನೆಗೆ ಹೋಗ್ರಿ ಮೂರ್ಖರು ನೀವೆಲ್ಲ, ದುಡ್ಡು ಹಾಕಿ ಮನೆಗೆ ಹೋಗ್ರಿ ಅಂತಾರ.
ನಾವು ನಮ್ಗೆ ಇಲ್ಲಿ ಗಲಾಟೆ ಮಾಡ್ಲಿಕ್ಕೆ, ವಾದ ಮಾಡ್ಲಿಕ್ಕೆ ಬಂದದಲ್ಲ. ನಮ್ಮ ದೇವರನ್ನು ನಾವು ಭಕ್ತಿಯಿಂದ ಪೂಜಿಸ್ಲಿಕ್ಕೆ ನಮ್ಗೆ ಅವಕಾಶ ಬೇಕು ಅಷ್ಟೇ, ಬೇರೆ ಏನು ನಮ್ಗೆ ಬೇಡ.
ನಮ್ದು ಕೇಳಿ ಒಂಚೂರು, ನಾವು ಕೆಲಸ ಮಾಡೋರು ಅಷ್ಟೇನೆ.
ಅಷ್ಟೇ.
ಬನ್ನಿ, ಬೇಕಾದ್ರೆ ಈ ಕಡೆಯಿಂದ ದರ್ಶನ ಮಾಡ್ಕೊಂಡು ಹೋಗಿ.
ಅಲ್ಲ, ನಾವು ದರ್ಶನ ಮಾಡಿಕೊಂಡು ಬಂದ್ರೆ ಇವರು ಬಂದ್ಮೇಲೆ ನಾವು ಇಲ್ಲಿ ಬಂದು ನಿಂತದ್ದು. ಇವರ ವಿಷಯ ಸರಿ ಇದೆ ಅಂತ ಹೇಳಿ ನಾವು ಇಲ್ಲಿ ನಿಂತದ್ದು. ಆವಾಗ ದರ್ಶನ ಮಾಡಿ ಬಂದಿದ್ದು. ಅದು ಅಲ್ಲಿ ನಾನು ಸಹ ಪ್ರಸಾದ ಕೇಳಿದ್ದೆ, ನಂಗೆ ಸಹ ಕೊಡ್ಲಿಲ್ಲ. ಒಂದು ಕುಂಕುಮ ಕೊಡಿ ಅಂತ ಕೇಳಿದೆ, ಕೊಡ್ಲಿಲ್ಲ. ತೀರ್ಥ ಕೊಟ್ರಿ ಯಾಕೆ? ನಾವು ಬ- ಹಾ? ನಿಮ್ಮ ಹತ್ರನೇ ಕೇಳಿದ್ದಲ್ಲ, ನಿಮ್ಮ ಹತ್ರನೇ
ಜನರ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ರಿ ಯಾಕೆ? ಏನಾಯ್ತು ಇಲ್ಲಿ? ಏನ್ ಸಮಸ್ಯೆ ಏನ್ ಹೇಳ್ರಿ? ಹಾ?
ಅಲ್ಲಿ ಉಂಟು ತಗೊಳ್ಳಿ ಅಂತ ಅಂದ್ರೆ ನಾವು ಇಲ್ಲಿ ಬಂದು ಕೈ
ತಗೊಳ್ರಿ ನೀವು, ನಮಗೆ ಬೇಡನಲ್ಲ. ಪ್ರಸಾದ ತೀರ್ಥ ಕೊಡ್ರಿ, ಮಂಗಳಾರತಿ ಕೊಡ್ರಿ, ತೆಗಿಸ್ರಿ ಇದನ್ನ, ಒಂದು ಗೇಟ್ ತೆಗಿಸ್ರಿ. ಏನಾಗುತ್ತೆ? ಸಾರ್ವಜನಿಕ ಹಿಂಗ್ ಹೋಗಿ ಹಿಂಗ್ ಬರಕ್ ದಾರಿ ಮಾಡ್ಯಾರ ಹೌದು ಹೌದಾ? ನೀವು ಇದನ್ನ ಇಲ್ಲೇ ಮೂಲ ದೇವ- ದಾರಿನೇ ಬಂದ್ ಮಾಡಿ ನೀವು ಯಾವ್ದೋ ಸೈಡ್ ಇಂದ ಹೋಗ್ರಿ ಅಂತ ಹೇಳಿದ್ರೆ ಹೆಂಗೆ?
ನಮ್ಮ ದೇವರನ್ನು ನೋಡ್ಲಿಕ್ಕೆ ನಾವು ಗೌರ್ಮೆಂಟ್ ಹತ್ರ ಕೇಳ್ಬೇಕಾ? ರೋಡ್ ಇದು ಗೇಟ್ ಅಲ್ಲಿ.
ಅಲ್ಲೇ ತಳಕ ಸಾಮಾನು ಹೋಗಿದ್ದಿಲ್ಲ ಮರ, ಮತ್ತೆ
ಅಲ್ಲೇ ಕೆಳಗೆ ನಮಸ್ಕಾರ ಮಾಡಿ ಹೋಗ್ಬಿಡ್ತಿದ್ರಲ್ಲ.
ಮೆಟ್ಲತ್ತಿ ಕಾಲ್ ಬ್ಯಾನ್ ಮಾಡ್ಕೊಂಡು
ನಮಸ್ಕಾರ ನಮಸ್ಕಾರ ಎಷ್ಟೇ ಹುಂಡಿಗೂ ಮಾಡು.
ಹಾ, ಹಾ, ಹುಂಡಿಗೆ ಮಾಡ್ಬೇಕು ನಮಸ್ಕಾರ.
ಹುಂಡಿಗೆ ನಮಸ್ಕಾರ ಮಾಡು.
ಲಕ್ಷ್ಮಿ ಇಲ್ಲೇ ಇದಾಳಲ್ಲ, ಇಲ್ಲೇ ಮಾಡ್ಬೇಕು ಮತ್ತೆ ಅವ್ರ ಪ್ರಕಾರ.
ಒಂದ್ ಮಂಗಳಾರತಿ ಮಾಡಿ ಕೊಡಪ್ಪ.
ಸರ್, ಹಿಂಗೆ ಹೋಗೋಣ.
ನಾವ್ ಹಂಗ್ ಬರಲ್ಲ, ನಾವ್ ಇಲ್ಲೇ ಹೋಗೋರು.
ನೀವು ಒಂದೇ ಪ್ರಾಬ್ಲಮ್ नहीं है, ಜನರಲ್ ಪ್ರಾಬ್ಲಮ್ है.
ಅಲ್ಲ, ನಾನು ಒಬ್ನೇ ಅಲ್ಲ, ಎಲ್ಲರೂ ಹಿಂಗೆ ಹೋಗ ಎಲ್ಲಾರು ಹಿಂಗೆ ಹೋಗಾರ, ಸೈಡಿಂದ ಹೋಗಾರಪ್ಪ.
ಅಲ್ಲ, ಇದಕ್ಕೆ ಮೊದಲು ಬರುವಾಗ ಇಲ್ಲಿಂದ ಓಪನ್ ಇತ್ತು, ಇಲ್ಲಿಂದ ಓಪನ್ ಇತ್ತು, ನಾವು ಹೋಗಿದ್ದೇವೆ ಇಲ್ಲಿಂದ
ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ.
ಹಾ.
ಇದಕ್ಕೆ ಮೊದಲು ಬರುವಾಗ.
ಹ್ಮ್ ದಾರಿ
ಶಕ್ತಿಗೆ ಬೆಲೆನೇ ಇಲ್ಲ ಸರ್ಕಾರಕ್ಕಿದ್ದಷ್ಟು.
ಹಿಂದೂ ಧರ್ಮ ಕಾ ರೊಕ್ಕ ಬೇಕು, ಹಿಂದೂ ಧರ್ಮ ಬೇಕಿಲ್ಲ.
ಹಾ ಹಾ, ಧರ್ಮ ಬೇಕಾಗಿಲ್ಲ, ಹಿಂದೂ ಧರ್ಮದ ರೊಕ್ಕ ಬೇಕು.
ಇಲ್ಲ, ರೊಕ್ಕ ರೊಕ್ಕ ಬೇಕು,
ದುಡ್ಡು ಬೇಕು, ಹಿಂದೂಗಳು ದುಡ್ಡು ಬೇಕು, ಧರ್ಮ ಬೇಕಿಲ್ಲ.
ಹಾ,
ಬೇಕಿಲ್ಲ.
ಹಾ.
ಹ್ಮ್
ಯಾರು ಫೋಟೋ ಫೋನ್ ಫೋನ್ ಹಚ್ಚಿರೇನೋ ಅವ್ರಿಗೆ?
ನೀವು ನಿಮ್ದು ನೀವು ಹತ್ತು ನಿಮಿಷ ವೇಟ್ ಮಾಡೋ.
ಅವ್ರ ಏನ್ರಿ ಹಚ್ಚಿದ್ರೆ ಫೋನ?
ಹಾ
ಫೋನ್ ಹಚ್ಚಿದ್ರೆ ಇಲ್ಲಿ? ಹಾ,
ನಿಮ್ದು ಒಂದು ಸೌಂಡ್, ಒಂದು ಆವಾಜ್ ಎಲ್ಲಾ ಪ್ರಾಬ್ಲಮ್ ಕ್ಲಿಯರ್ ಮಾಡ್ತಾ.
ಹೆಂಗ್ ಮಾಡ್ತೀರಿ ಇಲ್ಲಿ? ಇವತ್ತು ಬಂದ ದರ್ಶನ ಬಂದ
ಹಾ,
ಜಬ್ ತಕ್ ಹೇಳ್ತಾರ ಇಲ್ಲ, ಯಾರು ಕೇರ್ ಮಾಡ್ತಾ ಇಲ್ಲ.
ನಮಗೆ ಪ್ರಸಾದ ತೀರ್ಥ ಕೊಡೋರಿಗೆ ನಾವ್ ಇಲ್ಲಿಂದ ಹೋಗಂಗಿಲ್ಲ. ನಾವು ದುಡ್ಡು ಹಾಕಿ ಉಂಡಿಗೆ ಉಂಡಿಗೆ ದುಡ್ಡು ಹಾಕಿವಿ. ನಮಗೆ ತೀರ್ಥ ಪ್ರಸಾದ ಕೊಡದೇ ಇದ್ರೆ ನಾವು ಹೋಗೋದೇ ಇಲ್ಲ ಇಲ್ಲಿಂದ. ಇಲ್ಲ ನಮ್ ದುಡ್ಡು ತಕ್ಕೊಟ್ಬಿಡ್ರಿ, ನಾವು ಹೋಗ್ತೀವಿ, ಎಲ್ಲನ ತಗೊಂಡ್ ಹೋಗ್ತೀವಿ. ನಾವು ಉಂಡಿಗೆ ದುಡ್ಡು ಹಾಕಿವಲ್ಲ, ದುಡ್ಡು ತಕ್ಕೊಡ್ರಿ, ನಾವು ತಗೊಂಡ್ ಹೋಗ್ತೀವಿ.
ಬೇರೆ ಯಾವ ದೇವಸ್ಥಾನ ಅಂದ್ರೆ ತಗೊಂಡೋಗಿ.
ಹಾ.
ಏ, ಅವರು ಎಲ್ಲಿಂದ ಬರ್ಬೇಕು? ಏನು ಸರಿ ಇಲ್ಲ, ತೆಗೆದು ಹೋಗೋಣ.
ಹೆಣ್ಮಕ್ಳು ವಯಸ್ಸಾದವರು ಮಕ್ಕಳು ಮುಂದಾನಿಲ್ಲ.
ಸರಿ ಇಲ್ಲ, ನಡಿ, ಹಂಗೆ ನೀನು ಸರಿ ನಡಿ. ನಡಿ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹೊರಗಡೆ ಇಡಿ, ಹೊರಗಡೆ ಅದನ್ನು.
ಏ, ಮಂಗಳಾರತಿ ಮಾಡಿ ಪ್ರಸಾದ ಕೊಡ್ರಪ್ಪ ಅಲ್ಲಿ ಎಲ್ಲರೂ.
ಎಲ್ಲೇ ಹೋಗಿ, ಎಲ್ಲೇ ಹೋಗಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫೋಟೋ ತೆಗಿಯಕ್ ಹೋಗ್ಬೇಡ್ರಿ, ಫೋಟೋ ತೆಗಿಯಕ್ ಹೋಗ್ಬೇಡ್ರಿ.
ಕ್ಯಾಮ್ರಾ ಐತವಲ್ಲ, ಸಿ ಸಿ ಕ್ಯಾಮ್ರಾ.
ರೂಲ್ಸ್ ಫಾಲೋ ಮಾಡ್ಕೊರಿ ಸಾಕು.
ಏನೇ ಗಲಾಟೆ ಮಾಡಿದ್ರೆ ನಾವು ಎಫ್ I R ಮಾಡ್ತೀವಿ.
ಹೋಗ್ಬೇಕು, ಹೋಗ್ಬೇಕು, ಮುಂದೆ ಹೋಗ್ಬೇಕು.
ಹೋಗ್ಬೇಕ್ರಿ, ದರ್ಶನ ಮಾಡ್ಕೊಂಡು ಹಂಗ ನಿಂದಿರ್ಬಾರ್ದು.
ಮಂಗಳಾರತಿ ಮಾಡ್ತೇನಪ್ಪ.
ಇಲ್ಲ ಇಲ್ಲ, ನೀವು ಇನ್ಚಾರ್ಜ್ ಆಫೀಸರ್ ಅದಾನಲ್ಲ, ಏ ಅವ್ನ ಫೋನ್ ಮತ್ತೆ ಅವ್ನು ಸಸ್ಪೆಂಡ್ ಮಾಡಿಸ್ತೀನಿ. ಮೂರು.
ಲೆಟರ್ ಬಂದು ಅಧಿಕಾರ ಹೈಯರ್ ಆಫೀಸರ್ ಎ ಸಿ ಅವ್ರು ಲೆಟರ್ ಮಾಡ್ಯಾರ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಪವನಸುತ ವೀರ ಹನುಮಾನ್ಗೆ. ಮುಂದಡ್ರಿ ಮುಂದಡ್ರಿ.
ನಡೀರಿ, ಬಹಳ ಜನ ನಿಂತ್ಕೊಂಡಾರ ಬರ್ರಿ.
ಇವರು ಇದು ಮಾಡ್ತಾರೆ.
ಇಲ್ಲಿಂದಾನೆ ಬಿಡ್ಬೇಕು, ಇಲ್ಲಿಂದಾನೆ ಬಿಡ್ಬೇಕು, ಎದುರು
ಇಲ್ಲಿಂದಾನೇ ಬಿಡ್ಬೇಕು.
ಇಲ್ಲಿಂದ ಬಿಟ್ಟು ಈಗ ಬಿಟ್ರಿ.
ಇಲ್ಲೇ ಕುಂತ್ಕೊಂಡು ಒಂದ್ ಚೇರ್ ಹಾಕ್ಯಂಡ್ ಬಂದಾಗೆಲ್ಲ ಭಕ್ತರು ಬಂದಾಗ ಡಿ ಸಿ ಬಂದಾಗ ಇರ್ತಾನ ಅಂತ ಮಂಗಳಾರತಿ ಮಾಡ್ತಾರ.
ಡಿ ಸಿ ಮಾಡ್ತಾರ, ಹನುಮಪ್ಪ ಮಾಡ್ತಾರೆ ಇವ್ರು ಮಂಗಳಾರತಿನ.
ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ಲ ಅವನಿಗೆ?
ಅಲ್ಲ, ಇವ್ರು ಮಂಗಳಾರತಿ ಹನುಮಪ್ಪ ಮಾಡ್ತಾರೆ, ಡಿ ಸಿ ಮಾಡ್ತಾರ.
ಇಲ್ಲ, ಡಿ ಸಿಗೆ ಮಾಡ್ಕೊಡ್ಲಿ ತಗ, ಅಲ್ಲಿದ್ದ ಬಂದಿವಲ್ಲ ನಾವು, ಡಿ ಸಿಗೆ ಮಾಡ್ಕೊಡ್ಲಿ, ಡಿ ಸಿಗೆ ಮಾಡ್ಕೊಂಡು ಹೋತು.
ಡಿ ಸಿ ಬಂದಾಗ ಆಟ ಮಂಗಳಾರತಿ ಅದು.
ದುಡ್ಡು ಮಾಡ್ಗ ದುಡ್ಡು ಮಾಡಕ್ ಮಾರ್ಗ ಇದು ಒಂದು.
ಹಾ,
ಹಾ, ಜನರ ಆಶಾಭಾವನೆಗಳಿಗೆ ತಣ್ಣೀರ್ ಎರಚಿ ಇಲ್ಲಿ ದುಡ್ಡು ಮಾಡಕ್ ನಿಂತ್ಕೊಂಡಾರ ಅಧಿಕಾರಿಗಳು. ಈ ಅಧಿಕಾರಿಗಳ ವಿರುದ್ಧ ಶೀಘ್ರ ಕ್ರಮ ಕೈಗೊಳ್ಬೇಕು.
ಹುಡುಗಿ ಹುಡುಗಿ ದೇವಸ್ಥಾನ
ಅದಕ್ಕ ನಾವು ನೀವೆಲ್ಲರೂ ಸಹಕಾರ ಮಾಡಿದ್ರೆ ಮಾತ್ರ ಆಗುತ್ತ.
ಇದೆಲ್ಲ ಮತ್ತೆ ಓಪನ್
ಇದೆಲ್ಲ ಓಪನ್ ಇತ್ತು ಸರ್, ಎಲ್ಲ ಎಲ್ಲ ಖುಲ್ಲ ಐತಿ.
ಸರ್ ಸರ್ ನಮ್ಗೆ ತೀರ್ಥ ಪ್ರಸಾದ ಕೊಟ್ರೆ ಹೋಗೋದು, ಇಲ್ಲಿಂದ್ರ ಹೋಗಲ್ಲ. ನಾವು ದುಡ್ಡು ಹಾಕಿದೀವಿ ಕಾಣಿಕೆ ಉಂಡಿಗೆ. ಎಲ್ಲಿ ಕೊಡ್ತಾ ಇದಾರೆ?
ಕೊಡ್ತಾ ಇಲ್ಲ ಸರ್.
ಪುಷ್ಪ ಕೊಡನ್ರಿ, ತೀರ್ಥ ಇಲ್ಲ ಪ್ರಸಾದ ಇಲ್ಲ. ಮೇನ್ ಗೇಟಿಗೆ ಉಂಡಿಗೆ ಇಡಿಸಿರಿ, ಆ ಕಡೆ ಸೈಡ್ ಬರೋ ಗೇಟಿಂದ ದಾರಿ ಮಾಡಿಕೊಟ್ಟಿದ್ದೀರಿ ನಮಗೆ. ನಾವು ದುಡ್ಡಿಗೆ ದುಡ್ಡು ಹಾಕಿದೀವಿ ಉಂಡಿಗೆ, ನಮ್ ದುಡ್ಡಾರ ಕೊಡ್ರಿ, ಇಲ್ಲ ತೀರ್ಥ ಪ್ರಸಾದ ಆದ್ರೂ ಕೊಡ್ರಿ.
ನೀವು ಬಾ.
ಅಲ್ಲಿ ಪ್ರಸಾದ ಹೂ ಪ್ರಸಾದ ಕೊಡಂತ ಹೇಳ್ರಿ. ತೆಗಸ್ರಿ ಇದನ್ನ, ಗೆ ಉಂಡಿ ತೆಗಸ್ರಿ, ಇವನ್ನ ಉಂಡಿ ತೆಗಸ್ರಿ ಇಲ್ಲಿಂದ.
ಒಳಗಡೆನೆ ಇದೀವಿ, ಒಳಗಡೆನೆ ಇದೀವಿ.
ಏ ಮೊದಲಿದ್ದ ಇಲ್ಲ ರೀ, ನಾನು ಎಷ್ಟೋ ಸರಿ ಬಂದೀನಿ, ಈಗ ಒಂದು ತಿಂಗಳಿಂದ ಏನು ಚೇಂಜ್ ಆಗಿರ್ಬೋದ ಏನೋ. ಹಾನ್ ರೀ, ಹಾಕಿದ್ದಾರೆ.
ಹಾನ್ರಿ.
ಕೋರ್ಟಿಗೆ ದಾರೆ ನಾವು ನ್ಯಾಯಯುತವಾಗಿ ದೇವಸ್ಥಾನಕ್ಕೋಸ್ಕರ ಮಾಡೋದು.
ದೇವಸ್ಥಾನಕ್ಕೋಸ್ಕರ ಮಾಡ್ರಿ, ಭಕ್ತರ ಭಕ್ತರ ಆಶಾಭಾವನೆಗಳಿಗೆ ತಣ್ಣೀರ್ ಎರಚಬೇಡ್ರಿ. ಇದು ದುಡ್ಡು ಮಾಡಕ್ ದಾರಿ ಇದಲ್ಲ ರೀ. ನಮ್ಮ ಹೆಸರು ಜಗದೀಶ್ ಗೌಡ ಅಂತೇಳಿ.
ಯಾವ ಊರಣ್ಣ?
ನಮ್ದು ಎರಡೋಣ ರೀ.
ಹಾ, ಆಯ್ತು, ನೀವು ಬರ್ರಿ, ನಾ ಮಾತಾಡ್ತೇನೆ ಇಲ್ಲಿ.
ಎಲ್ಲಿ ಮಾತಾಡ್ಬೇಕ್ರಿ? ಇಲ್ಲೇ ದೇವಸ್ಥಾನದಾಗ ಇದೀವಿ, ಇಲ್ಲಿ ಬರ್ರಿ. ಇಲ್ಲಿ ಬಂದ್ರೆ ಸಮಸ್ಯೆ ಬಗೆಹರಿತೈತೆ, ಅಲ್ಲಿ ಬಂದ್ರೆ ಸಮಸ್ಯೆ ಬಗೆಹರಿತೈತೆ. ದೇವಸ್ಥಾನದಾಗ ಇದೀವಿ, ದೇವಸ್ಥಾನದಾಗ ಸಮಸ್ಯೆ ಬಗೆಹರಿಸ್ಬೇಕು.
ತೀರ್ಥ ಪ್ರಸಾದ ಒಳಗಡೆ ಕೊಡ್ತಾರ.
ಹಾ, ಕೊಡನ್ರಿ, ಪುಷ್ಪ ಪ್ರಸಾದ ಕೊಡನ್ರಿ. ಯಾರು ಅವ್ರು ಇಲ್ಲಿ ಕರ್ಸ್ರಿ.
ಕೊಡ್ರಿ, ಯಾರು ಇನ್ಚಾರ್ಜ್? ಬಾ ಇಂತ ಕೊಡಿ ಇಲ್ಲಿ ಇಲ್ಲಿ ಇವರು.
ಅವ್ರೇ ನಮ್ಮ ಅರ್ಚಕರು.
ಹೇಳ್ರಿ ಅವ್ರಿಗೆ.
ಎಲ್ಲಿದ್ದಾರೆ? ಬಾಬಾ ಕೊಡಂಗಿಲ್ಲ ಅಂತ.
ಕೊಡಂಗಿಲ್ಲ ಅಂತ ಹೇಳ್ಯಾರ ಅವ್ರು ನಮ್ಗೆ.
ಕೊಡಂಗಿಲ್ಲ ಅಂತ ಹೇಳ್ತಾರೆ. ಇಲ್ಲೆಲ್ಲ ಸಾರ್ವಜನಿಕರು ಅದಾರ ನೋಡ್ರಿ, ಮಾತಾಡ.
ಅವರೆಲ್ಲ ಕೊಡಂಗಿಲ್ಲ ನಮ್ಗ, ಪ್ರಸಾದ ತೀರ್ಥ ಕೊಡಂಗಿಲ್ಲ ಅಂತ ಹೇಳಕತ್ತೀರಿ ಅವರು. ಅವ್ರಿಗೆ ಮಂಗಳಾರತಿ, ತೀರ್ಥ, ಹೂವು ಪ್ರಸಾದ ಇಷ್ಟ ಕೊಡನ್ರಿ, ಜಾಸ್ತಿ ಏನ್ ಬೇಡ ನಮ್ಗ. ಹಾ, ಹೇಳ್ರಿ ಅವ್ರಿಗೆ, ಹೇಳ್ರಿ.
ಹೇಳ್ರಿ ಅವ್ರು ಯಾರು ಅವ್ರು ಹೇಳ್ರಿ. ನಾವು ತೀರ್ಥ ಪ್ರಸಾದ ಕೊಟ್ರೆ ನಾವು ಹೋಗೋದು, ಇಲ್ಲಾಂದ್ರೆ ಹೋಗೋದಿಲ್ಲ ಇಲ್ಲಿಂದ.
ಒಳಗಡೆ ಹೋಗಿ ಕೊಡ್ಸಪ್ಪ ತೀರ್ಥ ಪ್ರಸಾದ ಕೊಡ ನಮ್ಮ ಹುಡುಗ ಕೊಡು.
ಇಲ್ಲಿಂದ ಎದುರು ಬಾಗಿಲಿಂದ ಬಿಡ್ಬೇಕು.
ಏ, ಒಳಗಡೆ ಹೋಗಿ ತೀರ್ಥ ಪ್ರಸಾದ ಕೊಡ್ಸಪ್ಪ ಅವ್ರಿಗೆ.
ಜನರಿಗೆ ತೊಂದರೆ ಇದೆ.
ಅಲ್ಲ, ನಮ್ಮ ಇವ್ರು ನಮ್ಮ ಶ್ರೀನಿವಾಸ್ ಇರ್ತಾನಲ್ಲ.
ಹಾಂ ಸರ್.
ಅಲ್ಲ, ಬಾಬಾಗೆ ಹೇಳ್ರಿ, ತೀರ್ಥ ಪ್ರಸಾದ ಕೊಡಂತವ್ರು.
ಸರಿ ಸರ್.
ಮೂಲ ದಾರಿ ಓಪನ್ ಮಾರೋ, ಆಮೇಲೆ ತೀರ್ಥ ಪ್ರಸಾದ್ ಕೊಡ್ತಾ. ತೀರ್ಥ ಪ್ರಸಾದ್ ಪಬ್ಲಿಕ್ ಫಸ್ಟ್ ಮೇನ್ ದಾರಿ ಆಯ್ತು, ಓಪನ್ ಮಾರೋ, ಆಮೇಲೆ ತೀರ್ಥ ಪ್ರಸಾದ್ ಕೊಡ್ತಾ. ಯಾರು ಕೊಡ್ತಾ ಇಲ್ಲ. ನೀವು ಫೋನ್ ಮಾಡಿ ಆಫೀಸರ್ ಕಾ ಪವರ್ ಮಿಸ್ಯೂಸ್ ಮಾಡ್ತಾ, ಸರಿ ಇಲ್ಲ. ಹ್ಮ್ ಬಾಬಾಜಿ नहीं, कुछ नहीं, ಫೋನ್ पर ಮಾತಾಡ್ತಾ ಇಲ್ಲ. ನೀವು ಬನ್ನಿ ಇಲ್ಲೇ, ನೀವು ಬನ್ನಿ ಇಲ್ಲೇ. ನಿನ್ನೆ ನೀವು ನೀ- ನೀವು ನಿನ್ನೆ ಏನು ಆಕ್ಟಿವಿಟಿ ಮಾರ ಎಲ್ಲ ರೆಕಾರ್ಡ್ ಆಯ್ತು ನನ್ನ ಜೊತೆ. ಹ್ಮ್ ನೀವು ಫಸ್ಟ್ ಅಂಜನಾದ್ರಿ ಬೆಟ್ಟ ಮೇಲೆ ಬಾ, ಆಮೇಲೆ ಮಾತಾಡ್ತಾ.
ಹಲೋ, ಕೊಡ್ರಿ, ಕೊಡಂತ ಹೇಳ್ಯಾರ ಇವ್ರೆ ನಿಮ್ಗೆ ಹೇಳಿ.
ತೆಗಸ್ರಿ ಇದನ್ನ, ದಾರಿ ತೆಗಸ್ರಿ, ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಜನರಿಗೆ ತೊಂದರೆ ಮಾಡ್ಬೇಡ್ರಿ, ದಯಮಾಡಿ ಹೇಳ್ತೀವಿ. ಇದನ್ನ ಗ- ಇದು ಮಾಡ್ಸ್ರಿ, ತೆಗಿಸ್ರಿ ಇಲ್ಲಿಂದ, ತೆಗಿಸಿ ದಾರಿ ಮಾಡಿ ಕೊಡ್ರಿ ಜನರಿಗೆ ಹೋಗಕ. ಮಂಗಳಾರತಿ ಮಾಡಿ ಪುಷ್ಪ ಪ್ರಸಾದ ಕೊಡ್ಬರ್ರಿ. ಯಾರು ಅವ್ರು ಕೊಡೋರು ಬರ್ರಿ.
सबसे बड़ी प्रॉब्लम काम करने वालों को इसको ನಿನ್ನೆ ಏನ್ ಹೇಳ್ತಾ, ಏ ನಿಮ್ಗೆ ತುಮಕೋ.